ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಇವರೆಲ್ಲ ಶೋಕಿಗಾಗಿ ಬಂದಿರತಕ್ಕಂಥ ಕನ್ನಡ ಹೋರಾಟಗಾರ್ತಿಯರು. ನಿಜವಾಗ್ಲೂ ನೀವು ನೋಡಿರ್ಬೋದು, ಹಿಂದೆ ಎಲ್ಲ ಕನ್ನಡ ಹೋರಾಟ ಪರ ಅಂತಂದರೆ ನೀವು ನೋಡಿರ್ಬೋದು ಹೇಗೆ ಅಂತಂದರೆ, ಒಂದು ಕನ್ನಡ ನಮ್ಮ ಭಾಷೆ, ನಮ್ಮ ಜ್ಞಾನ ನಮ್ಮ ಹಿಡಿತದಲ್ಲಿ ಇರಬೇಕು ಅಂತಂದರೆ ಮುನ್ನುಗ್ತೀವಿ ನಾವು, ನಮ್ಮ ಒಂದು ಧೈರ್ಯದಿಂದ ಮುನ್ನುಗ್ತೀವಿ, ನಾವೇನು ನೋಡಲ್ಲ, ಆ ರೀತಿ ಇರ್ತಿದ್ದವರು. ಬಟ್ ಈಗ ಬರ್ತಾ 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 ಎಷ್ಟೋ ಜನ ಶೋಕಿಗೋಸ್ಕರ ಹಿಡಿದಿದ್ದಾರೆ ನೋಡಿ. ಕನ್ನಡ ಸಾಲನ್ನು ಹಾಕೊಂಡು ಕನ್ನಡದ ಒಂದು ಬಾವುಟವನ್ನು ಹಾರಿಸ್ಕೊಂಡು ಶೋಕಿಗೋಸ್ಕರ ನೀವು ನೋಡ್ತಾ ಇರ್ಬೋದು. ಎಲ್ಲದರಲ್ಲಿ ಬೆಂಗಳೂರಲ್ಲಿ ಆಲ್ಮೋಸ್ಟು ನಮ್ಮದೇ ಒಂದು ಕನ್ನಡ ಒಂದು ಸಂಘ ಇರಲಿ, ಕನ್ನಡದ ಒಂದು ಬಾವುಟ ಹಾಕೊಂಡು ಜನರನ್ನ ಮನಸ್ಸನ್ನು ಗೆಲ್ಲೋಣ ಅಂತ ನುಗ್ಗಿಬಿಡ್ತಾರೆ. ನೀವೆಲ್ಲ ನೋಡ್ತಾ ಇರ್ಬೋದು. ಅದೆಲ್ಲ ಒಂದು ಬಿಲ್ಡಪ್ ಅಷ್ಟೇ, ಅಂಥ ಜನಗಳನ್ನೆಲ್ಲ ನಂಬಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಅದೆಲ್ಲ ಕೆಲವೊಂದಷ್ಟು ರೋಲ್ ಕಾಲ್ಗೋಸ್ಕರ ಹೋಗ್ತಾರೆ. ಕೆಲವೊಂದಷ್ಟು ನಾವು ನಿಮಗೆ ಈ ರೀತಿ ಸೇವೆಯನ್ನು ಕೊಡಬೇಕು ಅಂದರೆ ನೀವು ನೀವು ನನಗೆ ಇಷ್ಟಿಷ್ಟು ರೋಲ್ ಕಾಲ್ ಸಮ ಕೊಡಬೇಕು, ಇಲ್ಲಾಂದರೆ ನಮಗಿಷ್ಟು ದುಡ್ಡು ಕೊಡಬೇಕು ಅಂತ ಕೂಡ ಕನ್ನಡ ಸ ಕೆಲವು ಸ ಕನ್ನಡ ಪರ ಸಂಘಟನೆಗಳು ಮಾಡೇ ಮಾಡ್ತಾರೆ. ನಿಜವಾಗ್ಲೂ ಖಂಡಿತ ಇದಂತೂ ನಿಜಾನೇ. ಇದು ಯಾಕೆಂದರೆ ನಾನು ಇನ್ನೂ ನಿಮಗೆ ಬಿಡಿಸೋಕೆ ಬಿಡಿಸಿ ಹೇಳ್ತೀನಿ ನೋಡಿ, ಏನಂತ ಏನಾಗುತ್ತೆ ಅಂತಂದರೆ, ಕನ್ನಡ ಪರ ಸಂಘಟನೆಗಳ ಬಗ್ಗೆ ಇನ್ನೂ ತುಂಬ ಆಳವಾದ ಒಂದು ದೊಡ್ಡ ಸತ್ಯನೇ ಇದೆ. ಅವರೆಲ್ಲ ದುಡ್ಡನ್ನು ಹೇಗೆ ಮಾಡ್ತಾರೆ ಈಗ ನೋಡಿ. ಒಬ್ಬರ ಈಗ ನೋಡಿ, ಕನ್ನಡ ಒಬ್ಬ ಕನ್ನಡ ಸಂಘ ಪರ ಒಬ್ಬ ಮರಾಠಿ ವಿರುದ್ಧ ಹೋರಾಡಬೇಕು, ತಮಿಳ್ನಾಡು ವಿರುದ್ಧ ಹೋರಾಡಬೇಕು ಅಂದರೆ ಸುಮ್ಮ ಸುಮ್ಮನೆ ಹೋರಾಡಲ್ಲ ಅವರು. ನಮ್ಮ ಕನ್ನಡದ ಕನ್ನಡಿಗನಿಗೆ ಏನು ಅನ್ಯಾಯ ಆಗಿದೆ ಅವ್ರ ಹತ್ರ ಹೋಗಿ ರೋಲ್ ಕಾಲ್ ಮಾಡ್ತಾರೆ ಅಷ್ಟೇ, ಬೇರೆ ಏನೇನಿಲ್ಲ. ರೋಲ್ ಕಾಲ್ ಒಂದು ದುಡ್ಡು ಇಸ್ಕೊಂಡೇ ಮತ್ತೆ ಆಮೇಲೆ ಹೋರಾಟ ಮಾಡ್ಕೊಡೋದು. ಎಷ್ಟೋ ಜನ ಅರ್ಧಕ್ಕರ್ಧ ಆ ಥರ ಇದ್ದಾರೆ, ಇನ್ನು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆ ಥರ ಇಲ್ಲ ಅಷ್ಟೇ. ಒಂದು ಫಿಫ್ಟಿ ಪರ್ಸೆಂಟ್ ಆ ಥರ ಇದ್ದಾರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಮಾತ್ರ ಈ ಥರ ಇದ್ದಾರೆ ಅಷ್ಟೇ. ಫಿಫ್ಟಿ ಪರ್ಸೆಂಟ್ ಎಷ್ಟೋ ಜನ ಕೆಲವರು ಫೇಕ್ ಮಾಡ್ತಾ ಇದ್ದಾರೆ ಇದನ್ನು ನೋಡಿ. ಕನ್ನಡ ಅನ್ನೋ ಹೆಸರನ್ನ ಬಳಸ್ಕೊಂಡು ಹಿಂದೆ ಎಲ್ಲ ನೋಡಿ, ಕನ್ನಡ ಅಂತಕಂದ್ರೆ ನಾವು ಎಷ್ಟು ಹೆಮ್ಮೆ ಪಡ್ತೀವಿ. ನಮ್ಮ ಅಣ್ಣವ್ರ ಕಾಲದಿಂದನೂ, ಅಣ್ಣವ್ರ ಕಾಲ ಅಂತಲ್ಲ, ಕವಿಗಳ ಕಾಲದಿಂದ ನಾವು ಕನ್ನಡ ಅಂತ ಅಂತಕ್ಕಂಥದ್ದನ್ನು ಎಷ್ಟೆಷ್ಟೆಲ್ಲ ಸಾಧನೆ ಮಾಡ್ತಾ ಬಂದಿದ್ದೀವಿ. ಆ ಹೆಸರನ್ನೇ ಹಾಳು ಮಾಡ್ತಾ ಹೊರಟಿ ಹೊರಟಿರೋರು ಅಂತಂದರೆ ಈ ಕನ್ನಡ ಒಂದು ಬ ಸಾಲನ್ನು ಹಾಕ್ಕೊಂಡು ಬಾವುಟವನ್ನು ಹಾಕ್ಕೊಂಡು ಏನೇನೋ ಈಗಲೂ ಕೂಡ ತಪ್ಪು ದಾರಿಯನ್ನು ಹಿಡಿತಾ ಇರ್ತಕ್ಕಂಥ ಈ ಜನಗಳು. ಆದಷ್ಟು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ ನೋಡಿ, ಕನ್ನಡ ಪರ ಸಂಘಟನೆಗಳ ಬಗ್ಗೆ ಇನ್ನೂ ನಮ್ಮ ನಾನು ನಿಮಗೆ ಸಾಕಷ್ಟು ಆಳವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಹೋಗ್ತಾ ಹೋಗ್ತಾ ಹೆಚ್ಚಿನದಾಗಿ ಬಿಡುತ್ತೆ ಬರುತ್ತೆ. ಈ ಕನ್ನಡ ಪರ ಸಂಘಟನೆಗಳು ಸುಮ್ಮ ಸುಮ್ಮನೆ ಒಂದು ಲೈಸೆನ್ಸ್ ಇರಲ್ಲ, ಏನಿರಲ್ಲ. ಸುಮ್ಮನೆ ಯಾವುದೋ ಒಂದು ಸಂಘ ಕಟ್ಕೊಂಡು ನಾವು ಕನ್ನಡ ಪರ ಸಂಘಟನೆಗಳು ಬಿ ಬಿ ಎಂ ಪಿಂದ ರೂಲ್ಸ್ ಆಗಿದೆ ನೋಡಿ. ಬಿ ಬಿ ಎಂ ಪಿಂದ ರೂಲ್ಸ್ ಆಗಿರೋದಕ್ಕೂ ಒಂದು ಸಾಕ್ಷಿ ತೋ ತೋರಿಸಲ್ಲ ಕರೆಕ್ಟಾಗಿ. ಏನೋ ಬಿ ಬಿ ಎಂ ಪಿಂದ ರೂಲ್ಸ್ ಮಾಡಿದ್ದಾರೆ, ಅದರಿಂದ ನಾವು ಈ ರೀತಿ ಮಾಡ್ತಾ ಇದ್ದೀವಿ, ನಾವು ಈ ರೀತಿ ಬಿ ಬಿ ಎಂ ಪಿಂದ ರೂಲ್ಸ್ ಮಾಡಿರೋದಕ್ಕೆ ನೀವು ಇದನ್ನು ಕನ್ನಡ ಬೋರ್ಡ್ ಹಾಕಬೇಕು, ಕನ್ನಡ ಬೋರ್ಡನ್ನು ಹಾಕಿರೋದು ಹಾಕ ಹಾಕಲಿಲ್ಲ ಅಂತಂದರೆ ನಾವು ನಾವು ನಿಮ್ಮ ಅಂಗಡಿಗೆ ಶಾಪ್ಗೆ ನುಗ್ತೀವಿ, ಶಾಪ್ ನುಗ್ಗಿ ಶಾಪನ್ನು ಧ್ವಂಸ ಮಾಡ್ತೀವಿ ಅಂತೆಲ್ಲ ತುಂಬ ಹೋರಾಟಗಳೆಲ್ಲ ನೀವು ನೋಡಿರ್ಬೋದು. ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗ್ತಿರ್ತಕ್ಕಂಥ ಒಂದು ಶಾಪ್ಗಳಂತಂದರೆ ಅದೇನೆ, ಬೇರೆ ಏನೇನಿಲ್ಲ. ಆದರೂ ನೋಡಿ, ಈಗ ಅಶ್ವಿನಿಗೌಡ ಅವ್ರು ಮಾಡ್ಕೊಂಡಿರ್ತಕ್ಕಂಥ ಒಂದು ಎಡವಟ್ಟು ಕೂಡ ಇದೇನೆ. ಕರೆಕ್ಟಾಗಿ ಕನ್ನಡ ಬಳಸೋದಕ್ಕೆ ಅವ್ರಿಗೂ ಕೂಡ ಕರೆಕ್ಟಾಗಿ ಬರಲ್ಲ. ಆದರೂ ಕೂಡ ನಾನೊಬ್ಬ ಕನ್ನಡ ಕನ್ನಡ ಹೋರಾಟಗಾರ್ತಿ ಅಂತೆಲ್ಲ ಹೇಳ್ಕೊಂಡಿದ್ದಾರೆ. ಒಂದು ಕನ್ನಡದ ಸಾಲ ಹಾಕೊಂಡು ಏನು ಒಂದು ಬಿಲ್ಡಪ್ ಕೊಟ್ಕೊಂಡು ಶೋಕಿಗೆ ಬರ್ತಾರೆ ಹೊರ್ತು ಇವರೆಲ್ಲ ಇವರೆಲ್ಲ ಯಾವುದೇ ಕನ್ನಡ ಪರ ಹೋರಾಟಗಾರ್ತಿ ಅಲ್ಲ. ಅದು ಅಲ್ಲದೆ ಇವರೆಲ್ಲ ಸ ತಮ್ಮ ಸ್ವಂತ ತಂದೆಯ ದುಡ್ಡಿನಲ್ಲಿ ಬದುಕ್ತಾ ಇರ್ತಕ್ಕಂಥವ್ರು. ನಿಮ್ಗೆ ಲಾಸ್ಟ್ ಟೈಮ್ ಕೂಡ ವೀಡಿಯೋ ಮಾಡಿದ್ದೆ, ಅವ್ರ ತಂದೆ ಯಾವುದೋ ಒಂದು ಈ ಜಾಲಹಳ್ಳಿ ಕಡೆ ಇರ್ತಕ್ಕಂಥ ಜಾಲಹಳ್ಳಿ ಕ್ರಾಸಲ್ಲಿ ಅವರ ಒಂದು ಜಾಲಹಳ್ಳಿ ವಿಲೇಜ್ ಅಂತ ಬರುತ್ತೆ ಆ ಸೈಡು, ಅಲ್ಲಿ ಇರ್ತಕ್ಕಂಥ ಒಂದು ರಿಯಲ್ ಎಸ್ಟೇಟ್ ಉದ್ಯಮಿಯಾಗಿರ್ತದೆ ಆಗಿದ್ರಂತೆ ಹಿಂದೆ. ಅದರಿಂದ ಒಂದು ನೂರೈವತ್ತು ಮನೆಗಳಿಂದ ಒಂದು ಬಾಡಿಗೆ ಬರ್ತಿರ್ತಕ್ಕಂಥ ಆ ದುಡ್ಡಲ್ಲಿ ಬದುಕ್ತಾ ಇರೋದು ಈಗಲೂ ಅಷ್ಟೇ, ತಂದೆಯ ದುಡ್ಡಲ್ಲಿ. ಇವರೆಲ್ಲ ಕನ್ನಡ ಪರ ಹೋರಾಟಗಾರ್ತಿ, ನಿಜವಾಗ್ಲೂ ಹೋರಾಟಗಾರ್ತಿ ಆಗಿದ್ದರೆ ಏನೋ ಒಂದು ನಮ್ಮ ಕನ್ನಡದ ಒಂದು ಸಂಘ ಏನಿರುತ್ತೆ ಅವ್ರದ್ದೇ ಆದ ಒಂದು ಸ್ವತಃ ಸೇವೆಯನ್ನು ಕೊಡಬೇಕು ಇವರಷ್ಟೇ. ಆ ಥರ ಸೇವೆಯನ್ನು ಕೊಡದೇ ಇರ್ತಕ್ಕಂಥ ವ್ಯಕ್ತಿಗಳಿವರು. ಜನರ ಹತ್ರ ದುಡ್ಡನ್ನು ರೋಲ್ ಕಾಲ್ ಮಾಡ್ಕೋತಾರೆ, ನಾವು ಕನ್ನಡ ಸೇವೆಯನ್ನು ಕೊಡ್ತಾ ಇದ್ದೀವಿ, ಕನ್ನಡ ಪರ ಹೋರಾಟಗಾರ ಆಗಿ ಆಗ್ಬಿಟ್ಟಿದ್ವಿ ಅಂತ ಕೂಡ ತುಂಬ ಒಂದು ಬಿಲ್ಡಪ್ ತೊಗೋತಾರೆ. ನೆಕ್ಸ್ಟ್ ಆಮೇಲೆ ಮುಂದೆ ಏನೋ ಒಂದು ಎಲೆಕ್ಷನ್ ನಿಂತು ಗೆದ್ದುಬಿಡೋಣ ಅಂತ ಒಂದು ಆಸೆ ಇಟ್ಕೊಂಡಿರ್ತಾರೆ ಅಷ್ಟೇ. ಈಗ ಒಂದು ಎಲೆಕ್ಷನ್ ಗೆಲ್ಲೋ ಆಸೆ ಅಂತಂದು ಈಗ ಸುಮ್ಮ ಸುಮ್ಮನೆ ಗೆಲ್ಲಲ್ಲ ಅವರು. ಈ ರೀತಿ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿಬಿಡೋದು, ನಾವು ಈ ಥರ ಕನ್ನಡ ಪರ ಸಂಘಟನೆಯವರು ಅಂತ ಈ ಥರ ಫೇಮಸ್ ಆದಮೇಲೆ ಎಲೆಕ್ಷನ್ಗೆ ಹೋಗಿ ಒಂದು ಟಿಕೆಟ್ ತೊಗೊಂಡು ಎಲೆಕ್ಷನ್ ನಿಂತ್ಬಿಡೋದು, ಆಮೇಲೆ ಎಲೆಕ್ಷನ್ ಗೆಲ್ಲೋದು, ಅಲ್ಲಿ ಕೋಟಿ ಕೋಟಿ ದುಡ್ಡನ್ನು ಮಾಡೋದು, ಈ ರೀತಿ ಎಲ್ಲ ಪ್ಲ್ಯಾನ್ ಇಟ್ಟು ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಇವರೆಲ್ಲ. ನೋಡಿ, ಕನ್ನಡ ಪರ ಹೋರಾಟಗಾರಗಾರ್ತಿಯಾಗಿ ಇವರೆಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ನಲ್ಲಿ ಇವ್ರು ಮಾತಾಡಿರ್ತಕ್ಕಂಥ ಮಾತೆಲ್ಲ ನಿಮಗೂ ಕೂಡ ತಪ್ಪು ಅನ್ನಿಸ್ಬೋದು. ಕೆಲ ನಿಮ್ಗಂತಲ್ಲ, ಎಲ್ಲರೂ ಕೂಡ ಆಲ್ಮೋಸ್ಟ್ ತಪ್ಪೇ ಇದು. ಕೆಲವು ನೋಡಿ, ಈಗಾಗಲೇ ತಹಸೀಲ್ದಾರ್ ಏನಿದ್ದಾರೆ ಅವರೆಲ್ಲ ಕೂಡ ಇವ್ರ ಮೇಲೆ ನೋಟಿಸನ್ನು ಕೊಟ್ಟಿದ್ದಾರೆ, ಲಾಯರ್ ನೋಟಿಸು ಕೂಡ. ಅದರಿಂದ ಬಿಗ್ ಬಾಸ್ಗೂ ಕೂಡ ಈಗ ನೆಕ್ಸ್ಟು ಈಗ ಮತ್ತೆ ಬೀಗ ಆಗ್ತಾರೋ ಅನ್ನೋದು ಕೂಡ ಕಾದು ನೋಡಬೇಕು. ಬಟ್ ಆದರೂ ಕೂಡ ನೆಕ್ಸ್ಟು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ, ಹಾಗಾದರೆ ಏನಾಗುತ್ತೆ ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ. ಈಗ ನೋಡಿ, ಈಗ ಸಂಡೇ ಬರ್ತಾ ಇದೆ, ಭಾನುವಾರ ಭಾನುವಾರ ಸಂಡೇ ಈಗ ಸುದೀಪ್ ಸರ್ ಕೂಡ ಎಂಟ್ರಿ ಕೊಡ್ತಾರೆ. ಸುದೀಪ್ ಸರ್ ಕೂಡ ಎಂಟ್ರಿ ಕೊಟ್ಟಾಗ ಬಿಗ್ ಬಾಸ್ ಮನೆಯಲ್ಲಿ ಏನಾಗುತ್ತೆ, ಸುದೀಪ್ ಸರ್ ಏನಾದರೂ ಮತ್ತೆ ಏನಾದರೂ ಬೈದು ಬುದ್ಧಿ ಕಲಿಸ್ತಾರ ನೋಡಿ. ಹಿಂದೆ ಎಲ್ಲ ಲಾಸ್ಟ್ ಟೈಮ್ ಕೂಡ ಹುಚ್ಚ ವೆಂಕಟ್ ಮಾಡಿದ್ದೊಂದು ಎಡವಟ್ಟಿಗೆ ಇಬ್ಬರು ಹುಚ್ಚ ವೆಂಕಟ್ಗೆ ತುಂಬ ಬೈದಿದ್ರು, ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿದ್ರು. ಅದು ಬಿಟ್ಟರೆ ಇನ್ನೊಂದು ಲಾಸ್ಟ್ ಎಪಿಸೋಡಲ್ಲೂ ಕೂಡ ಬಿಗ್ ಬಾಸ್ ಎಪಿಸೋಡ್ ಸೀಸನಲ್ಲಿ ಯಾರಿಗೆ ಇನ್ನೂ ಮತ್ತೊಬ್ಬರು ಜಗಳ ಆಗಿತ್ತು. ಯಾರಂತಂದರೆ ಲಾಸ್ಟ್ ಟೈಮು ಸೀಸನ್ ಹನ್ನೊಂದರಲ್ಲೂ ಕೂಡ ಇದೇ ರೀತಿ ಜಗಳ ಆದಾಗ ಸುಮ್ಮನೆ ಚೈತ್ರ ಕುಂದಾಪುರ ಅವ್ರಿಗೂ ಕೂಡ ಇದೇ ರೀತಿ ಒಂದು ಆ್ಯಕ್ಷನ್, ಲಾಯರ್ ಜಗದೀಶ್ ಅವರ ಆ್ಯಕ್ಷನ್ ನಾವೇನು ಕರಿತೀವಿ, ಅವ್ರಿಗೂ ಜಗಳ ಆದಾಗ ಇದೇ ರೀತಿ ಒಂದು ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕಿದ್ರು ಫಸ್ಟ್ ವೀಕಲ್ಲೇ. ಅದೇ ರೀತಿ ಈಗಲೂ ಕೂಡ ಇವ್ರದ್ದು ಒಂದು ಸಮಸ್ಯೆ ಆಗಿದೆ. ಈಗ ಈ ಸದ್ಯ ಈಗ ಬಾ ಬರ್ತಾ ಇರ್ತಕ್ಕಂಥ ಒಂದು ಭಾನುವಾರದಲ್ಲಿ ಏನಾಗುತ್ತೆ ಅಂತ ಕಾದು ನೋಡಬೇಕು. ಅದರಲ್ಲಿ ಈ ಅಶ್ವಿನಿ ಗೌಡ ಅವರು ಏನೋ ಒಂದು ಕನ್ನಡ ಪರದ ಒಂದು ನಾವು ಹೋರಾಟಗಾರ್ತಿ ಅಂತ ಸಾಲ ಹಾಕೊಂಡು ಈಗೇನೋ ಬಿಗ್ ಬಾಸ್ ಅವಕಾಶ ಸಿಕ್ಕಿದೆ ಅಂತ ಬಂದ್ಬಿಟ್ಟು ಸುಮ್ಮನೆ ಬಿಲ್ಡಪ್ ಕೊಡೋದಲ್ಲ. ನೆಟ್ವಾಗಿ ಹೇಳ್ಬೇಕಂತಂದರೆ ಕನ್ನಡ ಮಾತು ಮಾತಾಡೋದಕ್ಕೆ ಅವ್ರಿಗೆ ಕರೆಕ್ಟಾಗಿ ಬರಲ್ಲ. ಒಂದು ಎಲ್ಲ ಎಲ್ಲ ಕೂಡ ಕನ್ನಡ ಇಂಗ್ಲೀಷೇ ಮಾತಾಡೋದು ಅವರು. ಕನ್ನಡ ಇಂಗ್ಲೀಷ್ ಮಿಕ್ಸ್ ಮಾಡಿ ಮಾತಾಡ್ತಾರೆ ಹೊರತು ಅಚ್ಚ ಕನ್ನಡದಲ್ಲಿ ಯಾವುದೇ ಕಾರಣಕ್ಕೂ ಯಾರೂ ಮಾತಾಡಲ್ಲ ಆ ಥರ. ಇದೆಲ್ಲ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಆದರೂ ನಾವು ಕನ್ನಡ ಪರ ಹೋರಾಟಗಾರರು ಅಂತ ಸುಮ್ಮನೆ ಬಿಲ್ಡಪ್ ಶೋಕಿಗೋಸ್ಕರ ಕೊಡ್ತಾರೆ ಹೊರತು ಇವರೆಲ್ಲ ಕನ್ನಡ ಪರ ಹೋರಾಟಗಾರರು ನಿಜ ನಿಜವಾದ ಹೋರಾಟಗಾರರು ಇವರೆಲ್ಲ. ನಮ್ಮ ಕನ್ನಡ ಪರ ಹೋರಾಟಗಾರರು ಅಂತಂದರೆ ಅವರು ಸಮಾಜ ಸೇವೆಗೋಸ್ಕರ ಅವರು ಒಂದು ಒಂದು ದೇಹವನ್ನೇ ಮುಡಿಪಾಗಿಡ್ತಾರೆ ಕೆಲವರು. ಅವ್ರ ದೇಹ ಮತ್ತು ಅವ್ರ ಒಂದು ಫ್ಯಾಮಿಲಿಯನ್ನೇ ಮುಡಿಪಾಗಿರ್ತಕ್ಕಂಥವ್ರು, ಸೇವೆಯನ್ನು ಕೊಡ್ತಕ್ಕಂಥವ್ರು ಕನ್ನಡ ಪರ ಹೋರಾಟಗಾರರು. ಅದು ಯಾ ಯಾರ್ಯಾರು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಎಪಿಸೋಡಲ್ಲಿ ಬಿಡಿಸಿ ಹೇಳ್ತೀನಿ. ಸದ್ಯಕ್ಕೆ ಇವರಂತೂ ಅಶ್ವಿನಿ ಗೌಡರಂತೂ ಸುಮ್ಮನೆ ಈಗ ನೋಡಿ ಎಲ್ಲ ಈ ಥರ ಯಾವ ಯಾವ ಥರ ಎಲ್ಲ ಈಗ ಬಿಗ್ ಬಾಸ್ ಬಂದು ಏನೆಲ್ಲ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಮತ್ತು ಕನ್ನಡಕ್ಕೆ ಎಷ್ಟು ಅವರ ಕನ್ನಡ ಸಂಘಗಳಿಗೆ ಎಷ್ಟೆಲ್ಲ ಕೆಟ್ಟ ಹೆಸರು ಬರ್ತಿದೆ ಇವರಿಂದ, ಇದೆಲ್ಲ ನಿಮಗೂ ಕೂಡ ಗೊತ್ತಾಗ್ತಾ ಇದೆ ಈಗಲೇ. ಯಾಕೆಂತಂದರೆ ಇಂಥವರೆಲ್ಲ ಕನ್ನಡ ಪರ ಸಂಘಟನೆಗಳಿಗೆ ತುಂಬ ಅವಮಾನ ಮಾಡ್ತಾ ಇದ್ದಾರೆ. ಈ ಅವಮಾನ ಮಾಡೋದ್ರಿಂದ ಇವರನ್ನು ಕನ್ನಡ ಪರ ಸಂಘಟನೆಗಳಿಂದ ಬ್ಯಾನ್ ಮಾಡಬೇಕು ಈಗಲೇ. ಯಾಕೆಂತಂದರೆ ಬ್ಯಾನ್ ಮಾಡಿದ್ರೆ ಅಷ್ಟು ನಿಲ್ಲಲ್ಲ ಇವರು. ಈಗ ನೋಡಿ, ಈಗಾಗಲೇ ಇವರು ಕೂಡ ಜೈಲಿಗೆ ಹೋಗಿ ಬಂದಾಗಿದೆ.
ಜೈಲಿಗೆ ಹೋದರೂ ಕೂಡ ಕೆಲವರಿಗೆ ಇಷ್ಟು ಈ ಬುದ್ಧಿ ಬರಲ್ಲ. ಇನ್ನೂ ಕೂಡ ಇನ್ನೂ ಬುದ್ಧಿ ಬಲ್ದಿದ್ರೆ ಕೂಡ ಈಗ ನೋಡಿ, ಹಿಂದೆ ಎಲ್ಲ ಕೆಲವರೆಲ್ಲ ಸಂಘ ಕಟ್ಕೊಂಡು ನಮ್ಮದೇ ಆದ ಕನ್ನಡ ಸಂಘ ಇದೆ ಅಂತ ಎಲ್ಲ ಕಟ್ಕೊಂಡು ಜನಗಳ ಹತ್ರ ಎಲ್ಲ ಲೋ ರೋಲ್ ಕಾಲ್ ಮಾಡಿಕೊಂಡು ಒಂದು ನ್ಯಾಯ ಕೊಡಿಸ್ತೀವಿ ಅಂತ ಕೂಡ ಹೋಗ್ ಹೋಗ್ ಹೋಗ್ತಾರೆ. ಅದೆಲ್ಲ ತುಂಬ ರೋಲ್ ಕಾಲ್ ಮಾಡ್ತಕ್ಕಂಥದ್ದು ಯಾವ ರೀತಿ ರೋಲ್ ಕಾಲ್ ಇದೆ ಅಂತಕ್ಕಂಥದ್ದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಪಿಸೋಡಲ್ಲಿ ಬಿಡಿಸಿ ಹೇಳ್ತೀನಿ ನಿಮಗೆ. ಸದ್ಯಕ್ಕಂತೂ ರೋಲ್ ಕಾಲ್ ವಿಷಯದಲ್ಲಂತೂ ರೋಲ್ ಕಾಲ್ ಅನ್ನೋದಕ್ಕಿಂತ ದುಡ್ಡು ಕೊಟ್ಟರೆ ತಮಿಳ್ನಾಡು ವಿರುದ್ಧ ಹೋರಾಟ, ದುಡ್ಡು ಕೊಟ್ಟರೆ ಮರಾಠಿ ಮತ್ತು ಮರಾಠಿ ಮಹಾ ಮಹಾರಾಷ್ಟ್ರದ ವಿರುದ್ಧ ಹೋರಾಟ, ಈ ರೀತಿಯೆಲ್ಲ ತುಂಬ ದಂಧೆಗಳು ನಡೆಯುತ್ತೆ. ಒಂದೆಲ್ಲ ದಂಧ ಒಂದೊಂಥರ ದಂಧೆಗಳೆಲ್ಲ ಇದೆ. ಕೆಲವರೆಲ್ಲ ಒಂದು ಶೋಕಿ ಬಿಲ್ಡಪ್ ಅಂತ ನಾವೇನು ಕರಿತೀವಿ ಆ ರೀತಿ ಎಲ್ಲ ಕೆಲವರೆಲ್ಲ ಬಂದುಬಿಟ್ಟಿದ್ದಾರೆ ಕನ್ನಡ ಪರ ಸಂಘಟನೆಗಳು. ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬಿಡಿಸಿ ಹೇಳೋದಕ್ಕೆ ಒಂದು ಅವಕಾಶ ಮಾಡಿಕೊಡಿ. Thank you.